ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಸರ್ವರಿಗೂ ಶರಣ ಶರಣ. ಧರ್ಮ ಸಿದ್ಧಾಂತ, ಧರ್ಮದ ಲಕ್ಷಣಗಳನ್ನ ನೋಡ್ತಾ ನಾವು ಈಗ ನಾಲ್ಕನೆಯ ಲಕ್ಷಣಕ್ಕೆ ಬಂದಿದ್ವಿ, ದರ್ಶನ. ಅದರಲ್ಲಿ ಲಿಂಗಾಯತ ಧರ್ಮದ ಸಿದ್ಧಾಂತ ಅದು ಶಟಸ್ಥಲ ದರ್ಶನ. ಅದರಲ್ಲಿ ಭಕ್ತಸ್ಥಲ ಮೊದಲನೇದು. ಆ ಭಕ್ತಸ್ಥಲವು ಸುಲಭವಾಗಿ ಬರೋದಿಲ್ಲ. ಪ್ರಾಯಶಃ ಇದನ್ನ ಮೊಟ್ಟ ಮೊದಲಿಗೆ ಹೇಳಿದ್ದು ಶರಣರೇ. ಆದರೆ ದುರ್ದೈವದ ಸಂಗತಿ ಅಂದ್ರೆ ಅದನ್ನ ಯಾವ್ಯಾವುದೋ ಆಗಮಗಳಲ್ಲಿ ಹೇಳಿದೆ ಮೊದಲು ಅಂತ ಸಾಧಿಸಕ್ಕೆ ಹೋಗಿ ಕೊಟ್ಟಿ ಆಗಮಗಳನ್ನ ಸೃಷ್ಟಿಸಿ ಒಂದು ಅದ್ಭುತವಾದಂತಹ ಆಧ್ಯಾತ್ಮಿಕ ಇತಿಹಾಸವನ್ನ ತಿರುಚಿಬಿಟ್ರು. ಅಂದ್ರೆ ಸಿದ್ಧಾಂತ ಶಿಖಾಮಣಿ ಅಂತ ಒಂದು ಪುಸ್ತಕ, ಅದು ರಚನೆ ಆಗಿರೋದು ಇತ್ತೀಚೆಗೆ 17ನೇ ಶತಮಾನದಲ್ಲಿ. ಅಂಥದ್ರಲ್ಲಿ ಅದನ್ನ ಆವಾಗಿತ್ತು ಇವಾಗಿತ್ತು ಯಾವ್ಯಾವಾಗ್ಲೂ ಇತ್ತು ಅಂತ ಹೇಳಿ ಸುಳ್ಳು ವಿಚಾರಗಳನ್ನ ಸಮಾಜದಲ್ಲಿ ತುಂಬಿ ಈ ಶಟಸ್ಥಲ ಸಿದ್ಧಾಂತ ಶರಣರಿಂದ, ವಿಶೇಷವಾಗಿ ಚನ್ನಬಸವಣ್ಣನವರಿಂದ ಸಂಶೋಧಿಸಲ್ಪಡ್ತು ಅನ್ನುವಂಥದ್ದನ್ನು ತಿರುಚಬೇಕಾಗಿತ್ತಷ್ಟೇ ಕೆಲವರಿಗೆ. ಬಹಳ ದೊಡ್ಡ ಅನ್ಯಾಯ ಈ ಸಮಾಜಕ್ಕಾಗಿದೆ, ಧರ್ಮಕ್ಕಾಗಿದೆ. ಅದನ್ನ ಅಧ್ಯಯನಶೀಲರು ಎಷ್ಟೋ ಜನ ವಿದ್ವಾಂಸರು ಈಗಾಗಲೇ ಹೊರಗೆ ಹಾಕಿದ್ದಾರೆ, ಸಾಮಾನ್ಯ ಜನರಿಗೆ ಗೊತ್ತಿಲ್ಲ. ಅದರಲ್ಲೂ ಏನು ಸೃಷ್ಟಿಯ ವಿಚಾರದಲ್ಲಿ ಬಂದಾಗ ಅಲ್ಲಮ ಪ್ರಭುಗಳ ಒಂದು ವಚನ ಸಹಜದಿಂದ ನಿರಾಲಂಬವಾಯಿತು. ಈಗಾಗಲೇ ಅದನ್ನು ಹೇಳಿರಬಹುದು ನಾನು ಬೇರೆ ಸಂದರ್ಭದಲ್ಲಿ. ಅದರಲ್ಲಿ ಮಹಾಲಿಂಗಕ್ಕಿಂತ ಮುಂಚಿನ ಮೂರು ಸ್ಥಿತಿಗಳನ್ನ ಹೇಳ್ತಾರೆ. ಅದು ಬಹಳ ಅದ್ಭುತ. ಸ್ವಯಂಭೂ ಅಂತ ಹೇಳಿ ಬಿಟ್ಬಿಟ್ಟಿದ್ರು ಬೇರೆಯವರೆಲ್ಲ. ಸ್ವಯಂಭುವಿನಿಂದ ಕಾರಣ ಬ್ರಹ್ಮ, ಕಾರ್ಯ ಕಾರಣ ಬ್ರಹ್ಮ, ಕಾರಣ ಬ್ರಹ್ಮದಿಂದ ಕಾರ್ಯ ಬ್ರಹ್ಮ ಹೀಗೆ ಹೇಳಿದ್ರು. ಆದ್ರೆ ಮೊದಲು ಆ ನಿರಾಳ ನಿರವಯವ, ನಿಷ್ಕಲ, ಈ ಮೂರೇನ್ ಬರ್ತಾವಲ್ಲ ಅವನ್ನ ವಿಭಾಗ ಮಾಡಿ ಹೇಳೋದು ಸ್ವಲ್ಪ ಕಷ್ಟ. ಒಂದೇ ತರ ಕಾಣಿಸ್ತಾವು. ಅದು ಈ ಬ್ರಹ್ಮಾಂಡ ಹುಟ್ಟೋಕ್ಕಿಂತ ಮೊದಲು ಮಹಾಲಿಂಗ ಹುಟ್ಟುತ್ತೆ. ಮಹಾಲಿಂಗ ಹುಟ್ಟೋದಕ್ಕಿಂತ ಮುಂಚೆ ಶಕ್ತಿಗಳು, ಅದಕ್ಕಿಂತ ಮುಂಚೆ ಓಂಕಾರ, ಓಂಕಾರ ಮತ್ತು ಶಕ್ತಿಗಳು ಸೇರಿ ಮಹಾಲಿಂಗ ಆಗತ್ತೆ. ಆ ಮಹಾಲಿಂಗ ಓಂಕಾರಕ್ಕಿಂತ ಶಕ್ತಿಗಳಿಗಿಂತ ಮುಂಚೆ ಅಕಾರ, ಉಕಾರ, ಮಕಾರಗಳಿಗಿಂತ ಮುಂಚೆ ಇದ್ದಂತಹ ಸ್ಥಿತಿ ಅದು ನಿಷ್ಕಲಲಿಂಗ. ಅದನ್ನ ನಾವು ತಿಳ್ಕೊಳ್ಳೋದು ಸ್ವಲ್ಪ ಕಷ್ಟ. ಅದು ಅನುಭವದಿಂದ ಬರುವಂತಹದ್ದು, ಸಾಧನೆಯಿಂದ ಧ್ಯಾನ ಮಾಡ್ತಾ ಅದನ್ನ ತಿಳ್ಕೊಳ್ತಕ್ಕಂಥದ್ದು. ಈಗ ನಾವು ನಮಗೆ ತಿಳಿಯೋ ಹಾಗೆ ಶಟಸ್ಥಲವನ್ನು ತಿಳ್ಕೊಳ್ಬೇಕು ಅಂತಂದ್ರೆ ಪಿಂಡಸ್ಥಲ. ಪಿಂಡಸ್ಥಲ ಅಂದ ಕೂಡಲೇ ಬಹಳ ಜನ ಪಿಂಡ ಅಂದ್ರೆ ಆತ್ಮ ಅಂತ ಅರ್ಥ ಮಾಡ್ಬಿಟ್ಟಿದ್ದಾರೆ ಕೆಲವು ಪುಸ್ತಕದಲ್ಲಿ. ಪಿಂಡ ಅಂದ್ರೆ ಆತ್ಮ ಅಲ್ಲ, ಪಿಂಡ ಅಂದ್ರೆ ದೇಹ. ಪಿಂಡಾಂಡ ಅಂದ್ರೆ ದೇಹಗತವಾದ ಚೈತನ್ಯಕ್ಕೆ ಪಿಂಡಾಂಡ. ಅದಕ್ಕೆ ಪಿಂಡ ಅಂದ್ರೆ ಆತ್ಮ ಅಂತಾನೂ ಅರ್ಥ ಮಾಡ್ತಾರೆ ಕೆಲವರು. ಆತ್ಮ ದೇಹದ ಮನೆ, ಬ್ರಹ್ಮಾಂಡ ಬ್ರಹ್ಮನ ಮನೆ ಅಂತ ತಿಳ್ಕೊಂಡು. ಆದ್ರೆ ಪಿಂಡ ಅಂದ ಕೂಡಲೇ ನಮಗೆ ತಿಳ್ಕೊಬೇಕಾದ್ದು ಇಲ್ಲಿ ದೇಹಗತವಾಗಿ ದೇಹದಲ್ಲಿ ದೇಹ ನಾನು, ಆತ್ಮ ಬೇರೆ, ಅಥವಾ ಆ ದೇಹ ಬೇರೆ ಆತ್ಮ ಬೇರೆ ಅನ್ನೋದು ಏನೂ ಗೊತ್ತಿರಲ್ಲ. ಮತ್ತು ದೇಹವೇ ನಾನು ಅನ್ಕೊಂಡಿರ್ತಕ್ಕಂಥದ್ದು ಪಿಂಡಸ್ಥಲ. ದೇಹವೇ ನಾನು, ಅಲ್ಲೇನು ನಾನು ಹೆಣ್ಣು ನಾನು ಗಂಡು ಎಲ್ಲದಕ್ಕೂ ಅಂಟ್ಕೊಂಡು ನಾನು ಬಡವ ನಾನು ಶ್ರೀಮಂತ ಅನ್ನುವಂಥದ್ದಕ್ಕೆ ಅಂಟಿಕೊಂಡು ಬದುಕ್ತೀವಲ್ಲ, ಅಥವಾ ಸಂಪೂರ್ಣವಾಗಿ ದೇವರನ್ನ, ಅವನಿಗೂ ದೇವರ ಅರಿವು ಇರಬಹುದು. ಅದು ಹೇಗಪ್ಪ ಅಂತಂದ್ರೆ ದೇವತೆಗಳ ಕಲ್ಪನೆ ಅಥವಾ ಮೂರ್ತಿ ಪೂಜೆ ಅಲ್ಲಿರ್ತದೆ. ಪಿಂಡಸ್ಥಲದಲ್ಲಿ ಅವನೇನು ಭಕ್ತನಲ್ಲ ಅಂತ ಹೇಳಕ್ಕಾಗಲ್ಲ, ಅವನು ಭಕ್ತನೇ. ಆದ್ರೆ ಅಲ್ಲಿ ದೇವತೆಗಳ ಮೂರ್ತಿ, ಪ್ರಾಣಿ ಬಲಿ, ಮೂಢನಂಬಿಕೆಗಳು, ಗೊಡ್ಡು ಸಂಪ್ರದಾಯಗಳು ಇವಕ್ಕೆಲ್ಲ ಅಂಟ್ಕೊಂಡು ತನ್ನ ಸಂಸಾರವನ್ನು ಇನ್ನೂ ಘನ ಮಾಡಿಕೊಡು, ನನಗೆ ಹಣ ಕೊಡು, ನನಗೆ ಆರೋಗ್ಯ ಚೆನ್ನಾಗಿ ಮಾಡು, ಅದಕ್ಕೋಸ್ಕರ ದೇವರ ಕಲ್ಪನೆಯನ್ನು ಇಟ್ಕೊಳ್ತಕ್ಕಂಥದ್ದು ಪಿಂಡಸ್ಥಲ. ಅದು ಹೇಗಪ್ಪ ಅಂದ್ರೆ ಕಲ್ಲಿನಲ್ಲಿ ಚಿನ್ನ ಇದ್ದ ಹಾಗೆ, ಹಾಲಿನಲ್ಲಿ ತುಪ್ಪ ಇದ್ದ ಹಾಗೆ.
ಬೀಜದಲ್ಲಿ ವೃಕ್ಷ ಇದ್ದ ಹಾಗೆ ಅನ್ನುವಂತಹ ಉಪಮೆಗಳನ್ನ ಶರಣರು ಕೊಡ್ತಾರೆ. ನೀರಿನಲ್ಲಿ ಬೆಂಕಿ ಇದ್ದ ಹಾಗೆ, ನೀರಿನಲ್ಲೂ ಕೂಡ ಬೆಂಕಿ ಇದೆ. ಆದ್ರೆ ಈಗ ನೀರಿನಲ್ಲಿ ಬೆಂಕಿ ಇದೆ ಅಂದ್ರೆ ಯಾವ ಮಕ್ಕಳು ಒಪ್ಪಲ್ಲ, ಯಾವ ಸಣ್ಣ ಮಕ್ಕಳು ಒಪ್ಪಲ್ಲ, ಯಾರು ಒಪ್ಪಲ್ಲ. ಆದ್ರೆ ನೀರಾಗಿರೋದೇ ಜಲಜನಕ, ಉರಿಯೋದಕ್ಕೆ ಅನುಕೂಲ ಮಾಡಿಕೊಡ್ತಕ್ಕಂತಹ ಆ ಗ್ಯಾಸ್ನಿಂದ ನೀರು ಆಮ್ಲಜನಕ ಜಲಜನಕ ಕೂಡಿ ನೀರಾಗಿದೆ ಅನ್ನೋದು ನಿಮಗೆಲ್ಲ ವಿಜ್ಞಾನದ ದೃಷ್ಟಿಯಿಂದ ಗೊತ್ತಿದೆ. ಅಂದ್ರೆ ನೀರೊಳಗಡೆ ಬೆಂಕಿ ಇದೆ, ಆದ್ರೆ ಸದ್ಯಕ್ಕಂತೂ ಏನು ಇಲ್ಲ, ಗೋಚರ ಅಲ್ಲ. ಹಾಗೆ ಪ್ರತಿಯೊಬ್ಬರಲ್ಲೂ ಆ ಆತ್ಮದ ಅಂಶ ಇದ್ರೂ ಕೂಡ ಪಿಂಡಸ್ಥಲಿ ಅದನ್ನ ಪೂರ್ಣ ಮರ್ತಿರ್ತಾನೆ. ಅದು ಆ ನೆಲದ ಮರೆಯ ನಿಧಾನದಂತೆ, ಫಲದ ಮರೆಯ ರುಚಿಯಂತೆ, ತಿಲದ ಮರೆಯ ತೈಲದಂತೆ, ಶಿಲೆಯ ಮರೆಯ ಹೇಮದಂತೆ. ಅಂದ್ರೆ ತಿಲದ ಮರೆಯ ತೈಲ ಅಂದ್ರೆ ಪ್ರತಿಯೊಬ್ಬನಲ್ಲೂ ಎಂತಹ ಜಡಜೀವಿ ಇದ್ದಾನೆ ಅಂದ್ರು ತನ್ನ ಮಕ್ಕಳ ಬಗ್ಗೆ, ತನ್ನ ಹೆಂಡತಿ ಮಕ್ಕಳ ಬಗ್ಗೆ, ತನಗೆ ಬೇಕಾದವ್ರ ಬಗ್ಗೆ ಮಮತೆ ಇರ್ತದೆ. ಅದು ಪ್ರೇಮದ ಇನ್ನೊಂದು ದೈವಿ ಪ್ರೇಮದ ಒಂದು ಸಣ್ಣ ಅಂಶವೇ ಅಂತ ಕರೀತಾರೆ. ಅದು ತಿಲದ ಸಂಕೇತ. ತಿಲ ಅಂದ್ರೆ ತೈಲ, ಎಳ್ಳು. ಆ ಎಳ್ಳು ಪ್ರೇಮದ ಸಂಕೇತ. ನೀವು ಸಂಕ್ರಮಣದಲ್ಲಿ ಕೊಡ್ತಿರಲ್ಲ, ಸಂಕ್ರಾಂತಿಯಲ್ಲಿ ಎಳ್ಳು ಕೊಡೋ ಸಂಪ್ರದಾಯ ಎರಡು ಕಡೆ, ದಕ್ಷಿಣ ಕರ್ನಾಟಕ, ಉತ್ತರ ಕರ್ನಾಟಕ ಎಲ್ಲ ಭಾಗದಲ್ಲೂ ಇದೆ. ಅದು ಸ್ವಲ್ಪ ತಯಾರು ಮಾಡೋದ್ರಲ್ಲಿ ಬೇರೆ ಬೇರೆ ತರ ಇರ್ಬೋದಷ್ಟೇ, ಆದ್ರೆ ಅದು ಎಲ್ಲ ಕಡೆನೂ ಇದೆ. ಆ ಏನು ಆ ಎಳ್ಳು ಪ್ರೇಮದ ಸಂಕೇತ ಇದ್ದ ಹಾಗೆ ಅದು ಸಂಕುಚಿತ ಪ್ರೇಮ ಬರ್ತಾ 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 ದೈವಿ ಪ್ರೇಮವಾಗಿ ವಿಶಾಲವಾದ ಮನೋಭಾವನೆಯಾಗಿ ಪರಿವರ್ತನೆ ಆಗುತ್ತೆ. ಅದು ಇದು ತಿಲದ ಮರೆಯ ತೈಲ. ಶಿಲೆಯ ಮರೆಯ ಹೇಮ ಅಂದ್ರೆ, ಶಿಲೆ ಅಂದ್ರೆ ಜಡ ಅಥವಾ ದುರ್ಗುಣದ ಸಂಕೇತ ಅಂತ ಇಟ್ಕೊಳ್ಳಿ, ಜಡತೆಯ ಸಂಕೇತ. ಅಲ್ಲೂ ಕೂಡ ಚಿನ್ನ ಇದ್ದ ಹಾಗೆ, ಸದ್ಗುಣ ಇದ್ದ ಹಾಗೆ, ಎಲ್ಲರಲ್ಲಿಯೂ ಸದ್ಗುಣ ಇದೆ. ಮರದ ಮರೆಯ ತೇಜದಂತೆ, ಮರದೊಳಗಡೆ ಅಗ್ನಿ ಇದೆ. ಅದು ಅಗ್ನಿ ಆಗಬೇಕಾದ್ರೆ ಮರದ ನೀರಿನ ಅಂಶ ಒಣಗಬೇಕು, ಬೆಂಕಿಯ ಸಂಪರ್ಕಕ್ಕೆ ಬರಬೇಕು, ಆಗ ಮಾತ್ರ ಅದು ಪ್ರಕಟ ಆಗತ್ತೆ. ಹಾಗೆ ಭಾವದ ಮರೆಯ ಬ್ರಹ್ಮವಾಗಿಪ್ಪ ಚನ್ನಮಲ್ಲಿಕಾರ್ಜುನನ ನಿಲವನಾರು ಅರಿಯಬಾರದು. ಚನ್ನಮಲ್ಲಿಕಾರ್ಜುನನ ನಿಲವನ್ನ ಅರಿಯಬಾರದು ಅಂದ್ರೆ ಯಾಕೆ ಅರಿಬೇಕು ಬಿಡು ಅಂತ ಅಲ್ಲ.
ಅರಿಯಬಾರದು ಅಂದ್ರೆ ಅರಿಯೋದಕ್ಕೆ ಕಷ್ಟ ಅಂತ ಅರ್ಥ ಅಷ್ಟೆ. ಆದ್ರಿಂದ ಅದನ್ನ ಅರಿಯೋದಕ್ಕೆ ಕಷ್ಟ ಆದ್ರೂ ಮನುಷ್ಯ ಪ್ರಯತ್ನ ಮಾಡಲೇಬೇಕು. ಅದಕ್ಕೆ ಸ್ವಲ್ಪ ಜ್ಞಾನ ಬೇಕು, ಜ್ಞಾನ ಬೇಕು. ಅದಕ್ಕೆ ಪಿಂಡ ಜ್ಞಾನ ಸ್ಥಳ ಅಂತ ಹೇಳಿದ್ರು. ಅದು ಹೇಗೆ ಪಿಂಡಸ್ಥಳ, ಪಿಂಡ ಜ್ಞಾನ ಸ್ಥಳ ಅಂದ್ರೆ ಏನು ಅಂತಕ್ಕಂಥದ್ದನ್ನೆಲ್ಲ ಮುಂದಿನ ದಿನಗಳಲ್ಲಿ ನಾವು ತಿಳ್ಕೊಳ್ಳೋಣ, ನಾಳೆ ತಿಳ್ಕೊಳ್ಳೋಣ. ಇದಿಷ್ಟು ಇವತ್ತಿನ ಚಿಂತನ. ಸರ್ವರಿಗೂ ಶರಣ ಶರಣ.